Suvarna News, Mandya.
ಅಯೋಧ್ಯೆಯಲ್ಲಿ 500 ವರ್ಷಗಳ ಬಳಿಕ ರಾಮ ಮಂದಿರ ನಿರ್ಮಾಣ ಆಗಿ ಉದ್ಘಾಟನೆಯಾಗಿ ವರ್ಷಗಳೇ ಕಳೆದಿವೆ. ಇದರ ಮಧ್ಯದಲ್ಲಿ ಕಾಂಗ್ರೆಸ್ ಸಂಸದ ನೀಡಿರುವಂತಹ ಹೇಳಿಕೆ ವಿವಾದಕ್ಕೆ ಕಾರಣವಾಗಿದೆ. ಅಯೋಧ್ಯೆಯಲ್ಲಿ ಮೊದಲ ಪೂಜೆ ವಾಲ್ಮೀಕಿಗೆ ಸಲ್ಲಬೇಕು, ನಂತರ ರಾಮನಿಗೆ ಸಲ್ಲಬೇಕು. ಹೊಸ ವಿವಾದವನ್ನ ಸೃಷ್ಟಿಸಿದ್ದಾರೆ ಕಾಂಗ್ರೆಸ್ ಸಂಸದ Sunil Bose. ಮೈಸೂರಿನ ಕೇತಹಳ್ಳಿ ಗ್ರಾಮದಲ್ಲಿ ವಾಲ್ಮೀಕಿ ಭವನ ನಿರ್ಮಾಣ ಕಾರ್ಯಕ್ರಮ ಆಗಿತ್ತು. ಈ ಮಹರ್ಷಿ ವಾಲ್ಮೀಕಿಯಿಂದಲೇ ರಾಮನ ಸೃಷ್ಟಿಯಾಗಿದೆ. ರಾಮ ಮಂದಿರ ಕಟ್ಟೋಕೆ ಮುಂಚೆ ವಾಲ್ಮೀಕಿ ಪುತ್ಥಳಿ ಇಡಬೇಕಿತ್ತು. ಅಯೋಧ್ಯೆಯಲ್ಲಿ ಮೊದಲು ವಾಲ್ಮೀಕಿ ಪ್ರತಿಮೆ ಮಾಡಿ ಅಂತ ಇದೀಗ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ Sunil Bose.
ಅದೆಲ್ಲ ಪಾತ್ರಗಳಿವೆ, ಒಳ್ಳೆಯದು ಪಾತ್ರ ಇದೆ, ಕೆಟ್ಟದು ಪಾತ್ರ ಇದೆ. ಒಳ್ಳೆಯ ಪಾತ್ರಗಳನ್ನ ತಗೊಳ್ಳೋಣ, ಅದರಂತೆ ಅವ್ರು ತೋರಿಸಂತ ಮಾರ್ಗದರ್ಶನ ಮುಂದೆ ಹೋಗೋಣ. ಆದ್ರಿಂದ ದಯವಿಟ್ಟು ರಾಮನ ಸೃಷ್ಟಕರ್ತ ನಮ್ಮ ಮಹರ್ಷಿ ವಾಲ್ಮೀಕಿ ಅವರೇ, ಅವರು ಶೂದ್ರ ಜಾತಿಗೆ ಸೇರಿದವರೇ. ಆದ್ರಿಂದ ನಾನು ಇಲ್ಲಿ ಯಾರ್ಯಾರೀಗ ನಮ್ಮವರು ರಾಮಾಯಣ ಅಂದಮೇಲೆ ನಾವು ಈಗ ಇನ್ನೊಂದು ಹನುಮ ಜಯಂತಿ, ಹನುಮಂತ ಅಂದ್ರೆ ರಾಮನ ಜೊತೆ ಇದ್ದ ನಾವೆಲ್ಲ ಒಂದು ಯಾವ್ಯಾವ ರೀತಿ ಲಿಂಕ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂತ. ಆದ್ರಿಂದ ನಾನು ಹೇಳೋವಂಥದ್ದು, ನಾನು ಅವ್ರಿಗೆ ಹೇಳೋವಂಥದ್ದು ಅಷ್ಟಿದ್ದವರು ದಯವಿಟ್ಟು ಅಯೋಧ್ಯೆಯಲ್ಲಿ ವಾಲ್ಮೀಕಿಯವರ ಪುತ್ಥಳಿಯನ್ನು ನಿರ್ಮಾಣ ಮಾಡಿ ಫಸ್ಟು ಪೂಜೆ ಅವ್ರಿಗೆ ಸಲ್ಲಿ, ಆಮೇಲೆ ರಾಮಂಗೆ ಸಲ್ಲಿ ಅಂತ ಹೇಳ್ತಾ ತಮ್ಮೆಲ್ರಿಗೂ ಮತ್ತೊಮ್ಮೆ ಶುಭಾಶಯ ಕೋರ್ತಾ ತಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.